30 ಸೆಪ್ಟೆಂಬರ್ 1990. ಈ ಆಕ್ಸಿಡೆಂಟ್ನಲ್ಲಿ ಕಾರಿನಿಂದ ಆಚೆ ಬಿದ್ದ ಹೆಣ್ಣು ಮಗಳೊಬ್ಳು ಶಂಕರೆಲ್ಲಿ ಶಂಕರೆಲ್ಲಿ ಅಂತ ಅಲ್ಲಿ ಸೇರೋರನ್ನೆಲ್ಲ ಕೇಳ್ತಾ ಇರ್ತಾಳೆ. ಯಾರು ಗೊತ್ತಾ ಈ ಶಂಕರ್? ಈ ಘಟನೆಯಾಗಿ 35 ವರ್ಷಗಳು ಕಳೆದರೂ ಅಭಿಮಾನಿಗಳ ಮನಸ್ಸಲ್ಲಿ ಅಜರಾಮರವಾಗಿರುವ ಆ ದೊರೆ AutoRaja ಶಂಕರ್ ನಾಗ್. ಕೆಲವರು ಇದ್ದಾಗ್ಲೂ ಇರಲ್ಲ, ಕೆಲವರು ಇಲ್ಲದೆ ಇದ್ದಾಗ್ಲೂ ಇರ್ತಾರೆ. ಬಹಳ ಕಡಿಮೆ ಜನ ಮಾತ್ರ ಇಲ್ಲದೆ ಇದ್ದಾಗ್ಲೂ ಹೆಚ್ಚು ಇರ್ತಾರೆ. ಆ ಸಾಲಿನಲ್ಲಿ ಬರುವ ವ್ಯಕ್ತಿಗಳೊಳಗೆ ಮುಂಚೂಣಿಯಲ್ಲಿ ಚಿತ್ರರಂಗಕ್ಕೆ ಬಂದ 12 ವರ್ಷಗಳಲ್ಲಿ ಇವರು ಮಾಡಿದ ಸಾಧನೆ, ಸಮಾಜಮುಖಿ ಕೆಲಸಗಳಲ್ಲಿ ಇವರಿಗಿದ್ದ ಒಲವಿನ ಬಗ್ಗೆ ಕೇಳಿದ ತಕ್ಷಣ ಹೆಮ್ಮೆ ಪಡುವ ನಾವುಗಳು ನಮಗೆ ಗೊತ್ತಿಲ್ಲದೆ ಮತ್ತೊಂದು ರೀತಿಯಲ್ಲಿ ದುಃಖ ಪಡ್ತೇವೆ. ಯಾಕಂದ್ರೆ ಶಂಕರ್ ನಾಗ್ ಅಷ್ಟು ಚಿಕ್ಕ ವಯಸ್ಸಿಗೆ ಸತ್ತು ಹೋಗಬಾರ್ದಿತ್ತು ಅನ್ಸುತ್ತೆ. ಆ ಘಟನೆ ಆಕಸ್ಮಿಕವೋ ಅಥವಾ ಪ್ರೀ ಪ್ಲ್ಯಾಂಡ್ ಆಗಿತ್ತೋ ಅದೆಲ್ಲ ಆಮೇಲೆ ನೋಡೋಣ. ಆದರೆ ಶಂಕರ್ ನಾಗ್ ಅವರಿಗೆ ಆಕ್ಸಿಡೆಂಟ್ ಆದಾಗ ಅವರ ನರಳಾಟವನ್ನು ನೋಡಿದವರ ಮಾತು ಕೇಳಿದ್ರೆ ನಿಜಕ್ಕೂ ಅಂತ ಸ್ಥಿತಿ ಯಾರಿಗೂ ಬರಬಾರ್ದು ಅನ್ಸುತ್ತೆ.
ಅವ್ರ ಮನೆಯವರೇ ಹೇಳಿದ್ರು.
ಹೌದೌದು, ಶಂಕರ್ನಾಗ ಶಂಕರ್ನಾಗರ ನಮ್ಮ ಮನೆಯವ್ರು ಅಂತ ಅವರೇ ನೋಡಿದಾಗ ತಲೆ ಇದು ಕಟ್ಟಾಗಿ ಹಿಂದ್ಗಡೆ ಬಿದ್ದು, ಹಿಂದ್ಗಡೆ ಸೀಟ್ ಹಿಂದ್ಗಡೆ ಇತ್ತು.
ಓಕೆ ಓಕೆ, ಅಂದ್ರೆ ಶಂಕರ್ನಾಗ್ ಅವರ
ಹೌದೌದು, ತಲೆ ಒಂದ್ ನರ ಬಂದು ಅಷ್ಟೇ ಇರ್ತಿತ್ತು.
Okay okay sir, okay.
ಅವಾಗ ಅದನ್ನ ಒಂದು ತಲೆದಿಂಬು ತೆಗೆದು ಅದ್ರ ಮೇಲೆ ಮುಚ್ಚಿದ್ವಿ.
ಈ ರೀತಿಯಾಗಿ ಶಂಕರ್ ನಾಗ್ ಅವರ ಜೀವನದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ವಿಡಿಯೋದ ಕೊನೆವರೆಗೂ ನಮ್ಮೊಂದಿಗಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ let's get into the topic. Uttara Kannada ಜಿಲ್ಲೆಯ ಮಲ್ಲಾಪುರ ಎಂಬಲ್ಲಿ ಕೊನೆಯಿಲ್ಲದ ಕನಸುಗಳನ್ನು ಹೊತ್ತು ಒಬ್ಬ ಕನಸುಗಾರ ಹುಟ್ಟುತ್ತಾನೆ. ಅವರೇ ನಾಗರಕಟ್ಟೆ ಶಂಕರ ಉರ್ಫ್ ಶಂಕರ್ ನಾಗ್. ಶಂಕರಣ್ಣ, ನಿಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ಈಗ ನಿಮ್ಮಲ್ಲಿ ಯಾರಾದ್ರೂ ಹೇಳ್ಬಹುದು, ಪರಿಚಯದಲ್ಲಿ ಏನಿದೆ ಮಾರಾಯ ಅಂತ. ಇದೆ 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 ಸರ್. ಪರಿಚಯ ಆದ್ರೆ ನಾವು ನೀವು ಪರಸ್ಪರ ಹತ್ರ ಆಗ್ತೀವಿ. ಅಂದ್ರೆ ನನ್ನ ಮಾತು ಕೇಳಿದ್ರೆ ನಿಮಗೆ ಅಥವಾ ನಿಮ್ಮ ಮಾತು ಕೇಳಿದ್ರೆ ನನಗೆ ಒಂಥರ ಅನುಕಂಪಪೂರಿತವಾದ ವಾತಾವರಣ ನಿರ್ಮಿತವಾಗುತ್ತೆ. ಅದಕ್ಕೆ ಪರಿಚಯ. ನನ್ನ ಹೆಸರು ನಾಗರಕಟ್ಟೆ ಶಂಕರ ಉರ್ಫ್ ಶಂಕರ್ ನಾಗ್ ಅಂತ. ನಮಸ್ಕಾರ. ನೋಡಿ ಸ್ವಾಮಿ,
ಈ ಚಿತ್ರರಂಗಕ್ಕೆ ಬರೋ ಮೊದಲು ನೀವೇನ್ ಕೆಲಸ ಮಾಡ್ತಾ ಇದ್ರಿ ಶಂಕರಣ್ಣ? ಹಂಗೆ ಸಿನಿಮಾಗೆ ಮೊದಲ ಅವಕಾಶ ಹೆಂಗ್ ಸಿಕ್ತು ನಿಮ್ಗೆ?
ನಾನು ಬಹಳಷ್ಟು ನಾಟಕಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ. ಪಾತ್ರ ನಿರ್ದೇಶನ, ಲೈಟಿಂಗು, ಬ್ಯಾಕ್ ಸ್ಟೇಜಿಂಗ್ ಎಲ್ಲ. ಬ್ಯಾಂಕಲ್ಲಿ ನೌಕರಿನೂ ಮಾಡ್ತಾ ಇದ್ದೆ. ಮ್ಯಾನೇಜರ್ ಅಲ್ಲ, ಅಕೌಂಟೆಂಟ್ ಅಲ್ಲ, OC ಆಗಿ. OC ರೀ, OC ಅಂದ್ರೆ ಗೊತ್ತಿಲ್ವ ನಿಮ್ಗೆ? Ordinary clerk.
ಆ ಒಂದಾನೊಂದು ಕಾಲದಲ್ಲಿ ಸಾಯಂಕಾಲ ಬ್ಯಾಂಕ್ ನೌಕರಿ ಮುಗಿಸಿ ಒಂದು ನಾಟಕದ ರಿಹರ್ಸಲ್ ಮಾಡ್ತಿರುವಾಗ ಗಿರೀಶ್ ಕಾರ್ನಾಡ್ ಅವರು ಬಂದ್ರು, ನೋಡಿದ್ರು ಮತ್ತೆ ಕೇಳಿದ್ರು, ಸಿನಿಮಾದಲ್ಲಿ ಪಾರ್ಟ್ ಮಾಡ್ತೀಯನೋ ಹುಡುಗ ಅಂತ. ಸಿನಿಮಾ ಅಂದ್ರೆ ಸ್ವಲ್ಪ ಭಯ ಹೆದರಿಕೆ ಇದ್ದೇ ಇತ್ತು. ಆದ್ರೂ ಧೈರ್ಯ ಮಾಡಿ, ಆ ಸಿನಿಮಾ ತಾನೇ, ಅದ್ರಲ್ಲೇನಂತೆ, ಮಾಡೋಣ ಸರ್ ಅಂದೆ.
ಶಂಕರ್ ಅಂದ್ರೆ speed, a very energetic fellow, ಬಹುದೊಡ್ಡ ಕನಸುಗಾರ. ಅವರ ಜೊತೆ ಕೆಲಸ ಮಾಡಿದವರೆಲ್ಲ ಹೇಳ್ತಾರೆ, he was too fast ಅಂತ.
ಅದು ಏನಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಮನುಷ್ಯ ಬಹಳ ಸ್ಪೀಡ್ ಅವರು. ಈಗ ಒಂದು ಕಸ ಬಿದ್ದಿದೆ ಅಂತ ಹೇಳಿದ್ರೆ ಅದು ತಕ್ಷಣ ಅಲ್ಲಿ ಗುಡಿಸ್ಬಿಡ್ಬೇಕು, ತೆಗೆದು ಬಿಡಬೇಕು. ಲೈಟ್ ಸ್ಟ್ಯಾಂಡ್ ಇದೆ ಅಂದ್ರೆ ಅದನ್ನ ಇಮಿಡಿಯೇಟ್ ಆಗಿ ಅಲ್ಲಿಂದ ಶಿಫ್ಟ್ ಆಗಬೇಕು ಅಂದ್ರೆ ಅದು ಶಿಫ್ಟ್ ಆಗಬೇಕು. ಡಿಲೇ ಮಾಡೋದು ಅಂದ್ರೆ ಅವರೇ ತಗೊಂಡೋಗಿ ಎತ್ತಿಟ್ಬಿಡ್ತಾ ಇದ್ರು. ಕಸ ಗುಡಿಸೋದು ಅವರೇ ಗುಡಿಸಿಟ್ಬಿಡ್ತಾ ಇದ್ರು. ಅದೆಲ್ಲ ನೋಡಿದಾಗ ಕೂತ್ಕೊಂಡು ಸುಮ್ಮನೆ ನೋಡ್ಕೊಂಡಿರಕ್ಕಾಗೋದೇ ಇಲ್ಲ ಅದನ್ನ. ಸೊ ಏನಾಗುತ್ತೆ ಅಂದ್ರೆ ನಾವು ಮಾಡ್ಬೇಕಾಗತ್ತೆ ಜೊತೆಗೆ. ಅಷ್ಟೊಂದು ಸಿಂಪಲ್ ವ್ಯಕ್ತಿ. ಆಮೇಲೆ ಸಡನ್ ಆಗಿ ನಾವ್ ಎಲ್ಲಿ ಕೆಲಸ ಮಾಡ್ತಾ ಇದ್ವಿ ಆ ಜಾಗಕ್ಕೆ ಹುಡ್ಕೊಂಡ್ ಬಂದ್ಬಿಟ್ರು ಅವರು. ನಮ್ಮನ್ನೇ ಹುಡ್ಕೊಂಡ್ ಬಂದು ಅಲ್ಲಿ ಮೀಟ್ ಮಾಡಿದ್ರೆ ಜನ ಎಲ್ಲ ಆಶ್ಚರ್ಯ ಆಗ್ಬಿಡುದು, ಏನಪ್ಪ ದೊಡ್ಡ ಸ್ಟಾರ್ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾನೆ, ನಿಮ್ಮನ್ನ ಹುಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ, ಇಲ್ಲ ಆಫೀಸಿಗೆ ಬಂದ್ಬಿಟ್ಟಿದ್ದಾನೆ ಅಂತ ನಂಬಕ್ಕಾಗ್ತಾ ಇರಲಿಲ್ಲ. ಫೋನ್ ಬಂದ್ರೆ ನಂಬ್ತಾ ಇರ್ಲಿಲ್ಲ. ಅಷ್ಟು ಒಂದು ಬಹಳ ಸಿಂಪಲ್ ವ್ಯಕ್ತಿ.
ಕೇವಲ ಸಾವಿನಲ್ಲಷ್ಟೇ ಅಲ್ಲ, ಸಿನಿಮಾ ರಂಗದಲ್ಲಿ ಕೇವಲ 12 ವರ್ಷದಲ್ಲಿ ಅವರು ಮಾಡಿದ ಸಾಧನೆ ಅಪಾರ. 30 ವರ್ಷಕ್ಕೂ ಮುಂಚೆನೆ ಬೆಂಗಳೂರನ್ನ ಸಿಂಗಾಪುರ್ ಸಿಟಿ ಮಾಡಬೇಕು ಅನ್ನುವಂತಹ ಕಲ್ಪನೆ ಹೊಂದಿದಂಥ ವ್ಯಕ್ತಿ. ಹೌದು, ಅವ್ರ ಸ್ಪೀಡೇ ಅಂಥದ್ದು. ಕೇವಲ 36 ವರ್ಷ ಬದುಕಿದ ಶಂಕರ್ ನಾಗ್ ತಮ್ಮ ಸಿನಿ ಬದುಕಿನಲ್ಲಿ ಸೋಲು ಗೆಲುವು ಎಲ್ಲವನ್ನ ಕಂಡವರು. ಸ್ಟೇಟ್ ಅಷ್ಟೇ ಅಲ್ಲ, ನ್ಯಾಷನಲ್ ಅವಾರ್ಡ್ಸ್ ಕೂಡ ಪಡೆದು ಯಶಸ್ಸಿನ ಉತ್ತುಂಗಕ್ಕೂ ಹೋದವರು. ಅವರು ಮಾಡಿದ ಕೆಲಸಗಳು, ಕಂಡ ಕನಸುಗಳು ಸಾವಿರಾರು. 12 ವರ್ಷದ ತನ್ನ ಸಿನಿ ಪಯಣದಲ್ಲಿ ರಾಕ್ಷಸನಂತೆ ಕೆಲಸ ಮಾಡಿದ ಶಂಕರ್ 85ಕ್ಕೂ ಅಧಿಕ ಸಿನಿಮಾ ಮಾಡಿ, ಅನೇಕ ಸಿನಿಮಾಗಳನ್ನು, ಧಾರಾವಾಹಿಗಳನ್ನು ನಿರ್ದೇಶನ ಮಾಡಿ ಇಂದಿಗೂ ನಾವೆಲ್ಲರೂ ನೆನಪಿಟ್ಟುಕೊಳ್ಳುವಂತಹ ಮಾಲ್ಗುಡಿ ಡೇಸ್ನಂತಹ ಕಾರ್ಯಕ್ರಮಗಳಷ್ಟೇ ಅಲ್ಲದೆ ರಂಗಭೂಮಿಯನ್ನು ಬಿಡದೆ ಅಲ್ಲೂ ನಟನೆ ನಿರ್ದೇಶನ ಮಾಡಿ ಸೈ ಎನಿಸಿಕೊಂಡವರು. ಕೇವಲ ಅವರೊಬ್ಬ ಸಿನಿಮಾ ನಟ ನಿರ್ದೇಶಕ ಆಗಿದ್ದಿದ್ರೆ ಅವರನ್ನ ಮರೆತು ಬಿಡ್ತಿದ್ವೇನೋ. ಆದರೆ ಶಂಕರ್ ನಾಗ್ ಒಬ್ಬ ಸಾಮಾಜಿಕ ಚಿಂತಕ. ತನಗೆ ಬದುಕು ಕೊಟ್ಟ ಕೀರ್ತಿ, ಹಣ, ಹೆಸರು, ಸಂಪಾದನೆ ತಂದುಕೊಟ್ಟ ಈ ತಾಯ್ನಾಡಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಸದಾ ಹಂಬಲಿಸುತ್ತಿದ್ದ ಜೆಂಟಲ್ ಮ್ಯಾನ್.
ಮೆಟ್ರೋ ರೈಲ್ ಮಾಡಬೇಕು ಅಂತ ಒಂದು ಕನಸು, ಅದು ಅಂಡರ್ ಗ್ರೌಂಡ್ ಆಗಬೇಕು.
ಕರ್ನಾಟಕದಲ್ಲಿ ಪ್ರತಿ 50 ಕಿಲೋಮೀಟರ್ಗೆ ಒಂದು 100 ಬೆಡ್ಡಿನ ಆಸ್ಪತ್ರೆ ಇರಬೇಕು ಅಂತ. ಪ್ರತಿ 50 ಕಿಲೋಮೀಟರ್ಗೆ 2 ಎಕರೆ ಜಾಗ ಯಾರ್ಯಾರು ಕೊಡ್ತಾರೆ, ಏನ್ ರೇಟಲ್ಲಿ ಸಿಗುತ್ತೆ ಅಲ್ಲಿ ಜಾಗ, ಅದನ್ನ ವಿಚಾರಿಸ್ಕೊಂಡು ಬನ್ನಿ ಅಂತ ಒಬ್ಬರನ್ನ ಕಳ್ಸು.
ಒಂದು ಮೆಡಿಕಲ್ ನೆಟ್ವರ್ಕ್ ಮಾಡಬೇಕು ಅಂತ ಇದ್ದ. ಹೆಲಿಕಾಪ್ಟರ್ ಸರ್ವಿಸ್ ಇಂದ ಎಮರ್ಜೆನ್ಸಿ ಪೇಷಂಟ್ಸ್ ನ ಬೆಂಗಳೂರಿಗೆ ಕರ್ಕೊಂಡು, ಏರ್ಪೋರ್ಟ್ ಇಂದ ಎಲೆಕ್ಟ್ರಾನಿಕ್ ಸಿಟಿಗೆ ಹೆಲಿಕಾಪ್ಟರ್ ಸರ್ವಿಸ್.
ಯೋಚನೆ ಮಾಡದೇ ಇದ್ದಾಗಲೇ ಅವರು ಕಂಟ್ರಿ ಕ್ಲಬ್ ಯೋಚನೆ ಮಾಡಿದ್ರು.
ಫ್ಲೈ ಆಶ್ ಬ್ರಿಕ್ಸ್ ಒಂದು ಫ್ಯಾಕ್ಟರಿ ಹಾಕೋಣ ಅಂತ ಇದ್ದ. ಎಲ್ಲಿ? Near the thermal power station. Ash ಎಲ್ಲ ಕಡೆ ಹಾರ್ತಾ ಇದೆಯಲ್ಲ, ಆ ಆಶ್ ನ ಯೂಸ್ ಮಾಡ್ಕೊಂಡು ಇಟ್ಟಿಗೆ ಮಾಡೋದು.
ಅದೊಂದು ಪ್ರಾಜೆಕ್ಟ್.
40 ಪೈಸಕ್ಕೆ ಒಂದು ಇಟ್ಟಿಗೆ ಮಾರಬೇಕು ಅಂದ್ರೆ ಮನೆ ಕಟ್ಟುವವರಿಗೆ ಸುಲಭವಾಗಿ ಇಟ್ಟಿಗೆ ಸಿಕ್ಕಬೇಕು ಅನ್ನೋದು ಒಂದು ವಿಚಾರ.
ಸಂಕೇತ್ ಎಲೆಕ್ಟ್ರಾನಿಕ್ ಸೃಷ್ಟಿ ಮಾಡೋದಾಗ್ಲಿ,
ಇಡೀ ನಮ್ಮ Kannada ಚಿತ್ರರಂಗ ಇರ್ಬೋದು, ಸಂಗೀತದ ಪಾರ್ಟ್ ಇರ್ಬೋದು, ಮತ್ತೆಲ್ಲ ಇವರು ಇಲ್ಲಿ ಕೂತ್ಕೊಂಡು ನುಡಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಆರ್ಕೆಸ್ಟ್ರಾಗಳಾಗ್ಲಿ, ನಮ್ಮ ರೆಕಾರ್ಡಿಂಗ್ಗಳಾಗ್ಲಿ ಎಲ್ಲವೂ ಇದೇ ಕರ್ನಾಟಕದಲ್ಲಿ ನಡೆದು ಎಷ್ಟೋ ಸ್ಥಳೀಯ ಸಿಂಗರ್ಸ್, ಮ್ಯೂಸಿಷಿಯನ್ಸ್ ಎಲ್ಲರೂ ಇಲ್ಲೇ ಸೃಷ್ಟಿ ಆಗೋದಕ್ಕೆ ಕಾರಣನೇ ಶಂಕರ್ನಾಗ್ ಅವರು.
ನಂದಿ ಹಿಲ್ಸ್ ಇಂದ ರೋಪ್ ಹಾಕ್ತೀನಿ ಅಂತ ಹೇಳ್ತಾ ಇದ್ರು.
Putani one bedroom house, which is ಅದು ಪ್ರೀ ಫ್ಯಾಬ್ರಿಕೇಟೆಡ್ ಕಾಂಕ್ರೀಟ್ ಬ್ಲಾಕ್ಸ್ ಅಲ್ಲಿ ಕಟ್ಟಿರುವಂತ ಒಂದು ಮನೆ. ಆ ಟೆಕ್ನಾಲಜಿ ಜರ್ಮನಿಯಿಂದ ಅವರು ತಗೊಂಡ್ಬಂದು ಇಲ್ಲಿ ಒಂದು ಮಾಡೆಲ್ ಹೌಸ್ ಕಟ್ಟಿದ್ರು. ಸರ್, ಎಷ್ಟು ದಿವಸ ಬೇಕಾಗಿತ್ತು? ಬೇಕಾದ್ರೆ 2 ಡೇಸ್ ಅಂದ್ರು. ಒಂದು ಕಾಂಕ್ರೀಟ್ ಫ್ಲೋರ್ ಹಾಕ್ಬಿಟ್ರೆ 2 ಡೇಸ್ ಅಲ್ಲಿ ಮನೆ ಕಟ್ಬಿಟ್ಟು ಡೆಲಿವರಿ ಕೊಡಬಹುದು ಅಂತದಿದು. 15,000 ರೂಪಾಯಿ ಆಗುತ್ತೆ ಒಂದು ಮನೆಗೆ. ನನ್ನ ಗುರಿ ಏನು ಅಂದ್ರೆ ಈ ಕರ್ನಾಟಕದಲ್ಲಿರೋ ಸ್ಲಮ್ಗಳಿರೋ ಗುಡಿಸಲನ್ನೆಲ್ಲ ತೆಗೆದು ಈ ತರದ ಮನೆ ಕಟ್ಬಿಡ್ಬೇಕು. ಗೌರ್ಮೆಂಟ್ ಇಂದ ನಾನು 10,000 ರೂಪಾಯಿ ಸಬ್ಸಿಡಿ ಕೊಡ್ಸಕ್ ಓಡಾಡ್ತಾ ಇದ್ದೀನಿ. ಅದಾಗ್ಬಿಟ್ರೆ I will remove all the slums in Karnataka ಅಂದಿದ್ರು.
ಇಷ್ಟೆಲ್ಲಾ ಕನಸುಗಳನ್ನು ಹೊತ್ತು ಸಾಗುತ್ತಿದ್ದ ಆ ಜೀವ ಗಿರೀಶ್ ಕಾರ್ನಾಡ್ ನಿರ್ದೇಶನದ ಜೋಕುಮಾರ ಸ್ವಾಮಿ ಚಿತ್ರದ ಶೂಟಿಂಗ್ಗೆ ಅಂತ ವಿಜಯಪುರಕ್ಕೆ ಹೋಗ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಲಾರಿ ಡಿಕ್ಕಿ ಹೊಡೆದ ಪರಿಣಾಮ ದುರ್ಮರಣವನ್ನು ಹೊಂದುತ್ತಾರೆ. ಕೆಲವರು ಹೇಳ್ತಾರೆ ಅವರ ಬೆಳವಣಿಗೆ ಸಹಿಸದೆ ಈ ಕೆಲಸ ಮಾಡಿದ್ರು ಅಂತ. ಆದರೆ ಅದೆಲ್ಲ ಊಹಾಪೋಹಗಳು ಅಂತ ಹೇಳಿ ಇದಕ್ಕೆ ತೆರೆ ಎಳೆಯಲಾಯಿತು. ಈ ದಿನ ಅವರು ನಮ್ಮೊಂದಿಗಿಲ್ಲ. ಆದರೆ ಅವರ ಚಿಂತನೆ, ಸಮಾಜಮುಖಿ ಕೆಲಸಗಳು ಇಂದಿಗೂ ಅವರನ್ನ ಜೀವಂತವಾಗಿರಿಸಿವೆ. ಕನ್ನಡಿಗರ ಪ್ರತಿ ಮನ ಮನೆಯಲ್ಲೂ ಸ್ಫೂರ್ತಿಯಾಗಿ ಪ್ರತಿದಿನ ಹುಟ್ಟುತ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಏನನ್ನಾದರೂ ಸಾಧಿಸಬೇಕು ಅನ್ನೋ ಛಲೋ ಇರೋ ಎಷ್ಟೋ ಜನಕ್ಕೆ ಇವರು ಇವತ್ತು ಪ್ರೇರಣೆಯಾಗಿದ್ದಾರೆ.
ಲೆಜೆಂಡ್ಸ್ ಬಗ್ಗೆ ಒಂದು ಬಯೋಗ್ರಫಿ ಬರಿತಾ ಇದ್ರೆ ಏನ್ ಟೈಟಲ್ಸ್ ಕೊಡಕ್ಕೆ ಇಷ್ಟಪಡ್ತೀರಾ? ಓಕೆ, ಡಾಕ್ಟರ್ ರಾಜ್ಕುಮಾರ್, ShankarNag.
ಪ್ರೀತಿಯ ವಿಳಾಸ, ನಾನು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಶಂಕರ್ ಬಗ್ಗೆ ಅದನ್ನೇ ಒಂದ್ಸಲ ಏನಾಯ್ತು, ಶಂಕರ್ ನಾನು ಪುಂಡಾ ಪರ್ಸನ್ ಶೂಟಿಂಗ್ ಮಾಡ್ತಾ ಇದೀವಿ ಶಿವು, ಅವರು ಕಂಟ್ರಿ ಕ್ಲಬ್ ಕಟ್ತಾ ಇದ್ರು.
ಯಾ.
ನಾನ್ ಕರ್ಕೊಂಡು ಹೋದ್ರು, ಬನ್ನಿ ರಮೇಶ್, I just ನಾನು ಅಪ್ಕಮಿಂಗ್ ಅವಾಗ. ಶಂಕರ್ ಕಂಟ್ರಿ ಕ್ಲಬ್ ಕರ್ಕೊಂಡು ಹೋದ್ರು, ಅದೇನೋ ಜಾಕ್ ಫ್ರೂಟ್ ಅಲ್ಲಿ ಏನೋ ಅದೆಲ್ಲ ಕೊಟ್ರು. ಸರ್ ನಾನು ಏನ್ ಸರ್ ನೀವು ಏನೇನೋ ಕನಸು ಕಾಣ್ತಾ ಇದೀರಾ, ಅಲ್ಲಿಂದ ಲೋನ್ ತೊಳ್ತೀರಾ, ಇಲ್ಲಿಂದ ಲೋನ್ ತೊಳ್ತೀರಾ, sometimes I feel the loans ನಿಮ್ಮ ಕೆಪಾಸಿಟಿಯಿಂದ ಜಾಸ್ತಿ ಆಗ್ತಿದೆಯೇನೋ ನೀವು ತಗೊಳ್ಳೋ ಸಾಲಗಳು ಅಂತ ನನಗೆ ಅನಿಸ್ತಾ ಇದೆ ಅಂತ ಅವ್ರು ಹೇಳಿದ್ರು. ಈ ಕ್ರೆಡಿಟ್ ಡೆಬಿಟ್ ಎಲ್ಲ ಅಕೌಂಟ್ಸ್ ಬುಕ್ ಅಲ್ಲಿ ಕಾಲಮ್ ರಮೇಶ್, ನಮ್ಮ ಕನಸುಗಳು ಅಡ್ಡ ಬರಬಾರ್ದು ಅಂದ್ರು ಸರ್ ಅವರು. I was shocked. So I think correct autobiography for Shankar will be beyond credit and debit, dreams beyond credit and credit, ಅಥವಾ ಕನಸುಗಳು ಸಂಬಂಧಪಟ್ಟ ಏನೋ ಒಂದು ಆಟೋಬಯೋಗ್ರಫಿ ಬರಿಬೇಕು ಅವರು.
Shankar Or anything
ಆಕಾಶದ ಆಚೆಗೆ ಕನಸು, ಆಚೆಗೆ ಕನಸು, dreams higher than the sky.
ಆಕಾಶದ Vishnu sir.